ನಮಸ್ಕಾರ, ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾವು ಏನು ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಆಗ್ತಕ್ಕಂತಹ ಅವ್ಯವಹಾರದ ಬಗ್ಗೆ ಈಗಾಗಲೇ ನಾವು ಸುಮಾರು ಬಾರಿ ಲೈವ್ ಮಾಡಿದ್ದೇವೆ. ಯೂಟ್ಯೂಬ್ ಕೂಡ ಹೇಳಿದ್ದೇವೆ, ನಾವು ಯೂಟ್ಯೂಬ್ನಲ್ಲಿ ಕೂಡ ಶೇರ್ ಮಾಡಿದ್ದೇವೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಮ್ಮ ಪಾರ್ಟಿಯಿಂದ, ನಮ್ಮ KRS ಪಕ್ಷದ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆಯ ವಿವಿಧ ಯೋಜನೆಯಡಿ ಅವ್ಯವಹಾರ ನಡೀತಕ್ಕಂತಹದ್ದು ಸುಮಾರು ಬಾರಿ ನಾವು ಲೈವ್ ಮಾಡಿದ್ದೇವೆ. ಎಲ್ಲೆಲ್ಲಿ ಅವ್ಯವಹಾರ ನಡೆದಿದೆ ಅಲ್ಲಿ ಕೂಡ ಸ್ಥಳದಲ್ಲಿ ನಿಂತೇನಂತಂದ್ರೆ ಯಾವ ರೀತಿ ಇವರು ಅವ್ಯವಹಾರ ಮಾಡ್ತಾ ಇದ್ದಾರೆ, ಯಾವ ರೀತಿ ಹಣ ನಂತರ ಲೂಟಿ ಮಾಡ್ತಾ ಇದ್ದಾರೆ ಎಂಬಂಥದ್ದು ನಾವು ಸುಮಾರು ಬಾರಿ ತೋರಿಸಿದ್ದೇವೆ. ಆದರೆ ಇಲ್ಲಿ ಏನು ಸರಿಪಡಿಸ್ಕೊಂಬಂತಹ ಕೆಲಸ ಮಾಡ್ತಾ ಇಲ್ಲ. ತನಿಖೆ ಕೂಡ ಹಾಕಿದೆ, ತನಿಖೆ ಕೂಡ ನಂತರ ಸರಿಯಾಗಿ ತನಿಖೆ ಮಾಡಿಲ್ಲ. ಅವ್ರದ್ದು ಕನಸಿತ್ತು. ಹಾಗಾಗಿ ಏನಂತಂದ್ರೆ 35 ಲಕ್ಷ ಏನಂತಂದ್ರೆ ಮರಗಳು ನಮ್ಮ ಜಿಲ್ಲೆಯಲ್ಲಿ ಹಚ್ಚಿಸ್ಬೇಕು. ನಾನಿರ್ತಕ್ಕಂತಹ ತವರಲ್ಲಿ ಒಳ್ಳೆ ಏನಂತಂದ್ರೆ ಒಂದು ಹಸಿರು ನಾಡನ್ನು ಮಾಡ್ಬೇಕಂತಂದು ಅವ್ರದ್ದೊಂದು ಕನಸಿತ್ತು. ಹಾಗಾಗಿ ಏನಂದ್ರೆ 2023-24, 24-25 ಸಾಲಿನಲ್ಲಿ ಸುಮಾರು ಮರಗಳನ್ನು ತಂದು ಅವು ನೆಡೆಸಿದ್ದಾರೆ ಗಿಡಗಳು. ಅಲ್ಲಿ ನಾವು ಹೋಗಿ ನೋಡಿದಾಗ ಒಂದು 50% ಕೂಡ ನಂತರ ಕಾಮಗಾರಿ ಆಗಿಲ್ಲ. ಕೆಲವೊಂದು ಕಡೆ ಮರಗಳು ಹಚ್ಚಿಲ್ಲ, ಗಾರೆ ಅಗೆದು ಬಿಟ್ಟಿದ್ದಾರೆ, ಹಣ ಲೂಟಿ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಕಡೆ ಹಚ್ಚಿದ್ದಾರೆ, ಆ ಗಿಡಗಳು ಏನಂತಂದ್ರೆ ನೀರು ಹಾಕಲ್ದಕ್ಕೆ ಮತ್ತು ಒಳ್ಳೆ ಮೇಂಟೆನೆನ್ಸ್ ಇಲ್ದಕ್ಕೆ ಏನಂತಂದ್ರೆ ಆ ದುನಿಯಾದ ಗಿಡಗಳು ಏನಂತಾರೆ ಸುಟ್ಟು ಹೋಗಿದ್ದಾವೆ. ಉದಾಹರಣೆಗೆ ನಾವು ನಿಮಗೆ ಬೀದರ್ ಜಿಲ್ಲೆಯಲ್ಲಿ ಏನು ನಾವು ಉದಾಹರಣೆ ಕೊಡ್ತೇವೆ, ಒಂದು 2, 3, 4 ತಾವು ಲೈವಲ್ಲಿ ಕೂಡ ನೋಡಿರ್ಬೋದು, ಅಥವಾ ಈಗ ಸದ್ಯಕ್ಕೆ ತಾವು ಹೋಗಿ ನೋಡ್ತಾ ಅಂದ್ರೆ ಕೂಡ ನೋಡ್ಬೋದು. ಚಿಕ್ಕಪೇಟದಿಂದ ದೇವದೇವನ ಗಾರ್ಡನ್ ತನಕ 3 ಸ್ಥಳಗಳಲ್ಲಿ ನಾವೇನಂತಂದ್ರೆ ಮರಗಳು ಹಚ್ಚಿದೇವೆ ಅಂತಂದು ಹೇಳಿ ಕೋಟಿಗಟ್ಟಲೆ ಹಣ ಅಂದ್ರೆ ಲೂಟಿ ಮಾಡಿದ್ದಾರೆ. ಒಂದನೇದು ಒಂದೇ ರಸ್ತೆ, ಬೀದರ್ ಚಿಕ್ಕಪೇಟೆ ಗ್ರಾಮದಿಂದ, ಬೀದರ್ ತಾಲೂಕಿನ ಚಿಕ್ಕಪೇಟೆ ಗ್ರಾಮದಿಂದ ದೇವದೇವನ ಗಾರ್ಡನ್ ತನಕ ಅದು ಇರುವುದು 10ರಿಂದ 12 ಕಿಲೋಮೀಟರ್ ಒಳಗಾಗಿ ಏನಂತಂದ್ರೆ ಅದು ಅಂತರ ಇರುವುದು. ಚಿಕ್ಕಪೇಟೆ ಗ್ರಾಮದಿಂದ ದೇವದೇವನ ಗಾರ್ಡನ್ ತನಕ ಒಂದು ಕಂತಿನಿಂದ ಏನಂತಾರೆ ನಾವು ಮರಗಳು ಹಚ್ಚಿದೇವೆ ಅಂತಂದು ಸೆಂಟರ್ ಮಧ್ಯದಲ್ಲಿ ಡಿವೈಡರ್ನಲ್ಲಿ ಮತ್ತು ಆ ಡಿವೈಡರ್ ರೋಡಿನ ಬಲ್ಲಿ ಆಚೆಗೆ ಮತ್ತು ಈಚೆಗೆ ಎರಡು ಭಾಗದಲ್ಲಿ ನಾವು ಮರಗಳು ಹಚ್ಚಿದ್ದೇವೆ ಅಂತಂದು ಹೇಳಿ ಬಿಲ್ಲಿ ಎಬ್ಬಿಸಿದ್ದಾರೆ. ಮತ್ತು ಪ್ರತಿ ವರ್ಷ 2 ವರ್ಷದ ಮೇಂಟೆನೆನ್ಸ್ ಕೂಡ ಏನಂತಂದ್ರೆ ಅವ್ರು ತೆಕ್ಕೊಳ್ತಾ ಇದ್ದಾರೆ. ಇನ್ನ ಒಂದು ಜ್ಞಾನಸುಧಾ ಕಾಲೇಜು ಸ್ಕೂಲ್ ನಡೆಸ್ತಾ ಇದ್ದಾರೆ. ಆ ಕ್ರಾಸ್ನಿಂದ ಮತ್ತೆ ದೇವದೇವನ ಗಾರ್ಡನ್ ತನಕ ನಂತರ ನಾವು ಮರಗಳು ಹಚ್ಚಿದೇವೆ ಅಂತ ಹೇಳ್ತಾರೆ. ಅದು ಕೂಡ ಏನಂತಂದ್ರೆ ಅದರಲ್ಲಿ ಕೂಡ ಏನಂತಾರೆ ಸರಿಯಾಗಿ ಮರಗಳು ಹಚ್ಚಿಲ್ಲ. ಮತ್ತು ಮೇಲಿಂದಾಗ ಏನಂತಂದ್ರೆ ನಿಯಮಾನುಸಾರ ಮರಗಳು ಹಚ್ಚಿಲ್ಲ. ಅಲ್ಲಿ ಕೂಡ ಏನಂತಾರೆ ಇವರು ಮೇಂಟೆನೆನ್ಸ್ ರೊಕ್ಕ 2 ವರ್ಷದ ನಂತರ ಎಬ್ಬಿಸ್ತಾ ಇದ್ದಾರೆ. ಮತ್ತೆ ಮಲ್ಕಾಪುರದಿಂದ ದೇವದೇವನ ಗಾರ್ಡನ್ ತನಕ ಅದೇ ಒಂದೇ ರಸ್ತೆ, ಚಿಕ್ಕಪೇಟದಿಂದ ದೇವದೇವನ ಗಾರ್ಡನ್ ತನಕ ಕಂತು ಕಂತಾಗಿ ಒಂದೊಂದು ಮುಂದೆ ಒಂದು 3 ಕಿಲೋಮೀಟರ್, 6 ಕಿಲೋಮೀಟರ್ ಅಂತಂದು ಹೇಳಿದ ಜಾಗದಾಗ ಒಂದು 1.5 ಕಿಲೋಮೀಟರ್ ಭೀ ಆಗಿಲ್ಲ. ಅಲ್ಲೇನಂತಂದ್ರೆ ಸುಮಾರು ಗಿಡಗಳು ಏನಂದ್ರೆ ಹಚ್ಚಿದೇವೆ ಅಂತಂದು ಹೇಳಿ ಲೂಟಿ ಮಾಡಾಕ್ತಾರ. 2 ವರ್ಷದ ಮೇಂಟೆನೆನ್ಸ್ ಮಾಡಾಕ್ತಾರ. ಅಲ್ಲಿ ನಾವೇನಂದ್ರೆ ಸ್ಪಷ್ಟವಾಗಿ ಸ್ಥಳದಲ್ಲಿ ನಿಂತ ನಂತರ ನಾವು ಲೈವ್ ಮಾಡಿ ಒಂದೊಂದು ಗಿಡಗಳು ಯಾವ ರೀತಿ ಇದ್ದಾವೆ, ಅದ್ರ ಮೇಂಟೆನೆನ್ಸ್ ಯಾವ ರೀತಿ ಇದ್ದಾವೆ ಅಂತ ಈಗಾಗಲೇ ನಾವು ಸುಮಾರು ಬಾರಿ ಲೈವ್ನಲ್ಲಿ ತೋರಿಸಿದ್ದೇವೆ. ಏನ್ ನಮ್ಮ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು 35 ಲಕ್ಷ ಮರಗಳೇನಂತಂದ್ರೆ ತಂದು ಹಚ್ಚಿಸಿದ್ರು. ಅವೇನಂತಂದ್ರ ಅದರಲ್ಲಿ ಸಂಪೂರ್ಣವಾಗಿ ಅವ್ಯವಹಾರ ಕೆಲಸ ಆಗಿದೆ. ಅರಣ್ಯ ಇಲಾಖೆದವರು ಏನಂತಂದ್ರೆ ನಿಯಮಾನುಸಾರ ಮರಗಳು ಹಚ್ಚಿಲ್ಲ. ಆದ್ರೆ ಆ 35 ಲಕ್ಷ ಏನು ಮರಗಳೇನಂತಂದ್ರ ಹಚ್ಚಲಾರ್ದನೆ ಇವ್ರೇನಂತಾರೆ ಸುಮಾರು ಕೋಟಿಗಟ್ಟಲೆ ಹಣ ಲೂಟಿ ಮಾಡಿದ್ದಾರೆ ಮೇಂಟೆನೆನ್ಸ್ ನೆಪದಲ್ಲಿ, ಮತ್ತು ಬ್ಲ್ಯಾಕ್ ಪ್ಲಾಂಟೇಶನ್ ನೆಪದಲ್ಲಿ, ಮತ್ತು ರೋಡ್ ಸೈಡ್ ಪ್ಲಾಂಟೇಶನ್ ನೆಪದಲ್ಲಿ. ಹಿಂಗೆ ಒಂದೊಂದು ಕಾಮಗಾರಿಗೆ ಏನಂದ್ರೆ ಒಂದೊಂದು ಹೆಸರುಗಳು ಮತ್ತು ಒಂದೊಂದು ಸ್ಥಳದಲ್ಲಿ ಏನಂತಾರೆ ಒಂದೊಂದು ಹೆಸರುಗಳು ಕೊಟ್ಟು ಲೂಟಿ ಮಾಡಿದ್ದಾರೆ. ಈಗಾಗಲೇ ನಾವು ಬೀದರ್ ಜಿಲ್ಲೆಯಲ್ಲಿ ಈ ರೀತಿ ಅವ್ಯವಹಾರ ನಡೀತದೆ ಅಂತಂದು ಹೇಳಿ ನಾವು ಸುಮಾರು ಬಾರಿ KRS ಪಕ್ಷದಿಂದ ಮನವಿ ಪತ್ರ ಕೊಟ್ಟಿದ್ದೇವೆ. ಆದರೆ ಇಲ್ಲಿರ್ತಕ್ಕಂತಹ ಏನು ಅರಣ್ಯ ಮುಖ್ಯಾಧಿಕಾರಿಗಳು ಅದರ ಬಗ್ಗೆ ಯಾವುದೇ ಅವರ ಕೆಳಗಿನ ಹಂತದ ಅಧಿಕಾರಿಗಳ ಮೇಲೆ ಸೂಕ್ತವಾದ ಕ್ರಮ ತಗೊಂಡಿಲ್ಲ ಮತ್ತು ಸೂಕ್ತವಾದ ತನಿಖೆ ಕೂಡ ಅಂದ್ರೆ ಮಾಡಿರುವುದಿಲ್ಲ. ಹಾಗಾಗಿ 35 ಲಕ್ಷ ಏನು ನಮ್ಮ ಬೀದರ್ ಜಿಲ್ಲೆ ಏನಂತಂದ್ರೆ ಇವರು ಮರಗಳು ಹಚ್ಚಿದೇವೆ ಅಂತ ಹೇಳ್ತಾ ಇದ್ದಾರ. ಆ 35 ಲಕ್ಷದ ಏನಂತಂದ್ರೆ ಯಾವ ರೀತಿ ಹಚ್ಚಿದ್ದಾರೆ, ಯಾವ ರೀತಿ ಇವರು ಏನಂದ್ರೆ ಮೇಂಟೆನೆನ್ಸ್ ನೆಪದಲ್ಲಿ ಅಂದ್ರೆ ಹಣ ಲೂಟಿ ಮಾಡ್ತಾ ಇದ್ದಾರೆ, ಸಾರ್ವಜನಿಕರ ಹಣ ಸಂಪೂರ್ಣವಾಗಿ ಲೂಟಿ ಮಾಡುತ್ತಿರುವುದರಿಂದ ಇದಕ್ಕೆ ಸೂಕ್ತವಾದ ಪರಿಶೀಲನೆ ಮಾಡಬೇಕು, ತನಿಖೆ ಮಾಡಬೇಕಂತಂದು ಹೇಳಿ ನಾವು ಈಗ ಬೆಂಗಳೂರಿನಲ್ಲಿ ನಮ್ಮ ಅರಣ್ಯ ಭವನಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಏನು ನಾವು PCCF doctor Meenakshi Negi ಅವರಿಗೆ ಏನಂತಂದ್ರೆ ನಾವೇನಾದ್ರು ದೂರು ಕೊಟ್ಟು ಬಂದಿದ್ದೇವೆ ನಮ್ಮ ಪಕ್ಷದಿಂದ. ಅವರೇನಂತಾರೆ ಈಗ ಯಾವ ರೀತಿ ತನಿಖೆ ಮಾಡ್ತಾರೆ ಮತ್ತು ತನಿಖೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಏನು ನಾವು ಸೈನಿಕರು ಪದಾಧಿಕಾರಿಗಳಿದ್ದೇವೆ, ನಮಗೇನಂತಂದ್ರೆ ಜೊತೆ ಇಟ್ಟುಕೊಂಡ ನಂತರ ತನಿಖೆ ಮಾಡ್ಬೇಕಂತಂದು ನಾವು ಅಲ್ಲಿ ನಂತರ ಹೇಳಿದೆವು. ಯಾಕಂತಂದ್ರೆ ಅವರು ಅವರ ಹಂತದಾಗ ಅವ್ರ ಸಂಬಂಧಪಟ್ಟ ಇಲಾಖೆದ ಅಧಿಕಾರಿಗಳಿಗೆ ನಂತರ ಇಟ್ಟುಕೊಂಡು ಅವ್ರಿಗೆ ಬೇಕಾದವರಿಂದ ಅವ್ರು ಯಾವ ರೀತಿನೂ ತನಿಖೆ ಮಾಡಬಹುದು, ಯಾವ ರೀತಿನೂ ನಂತರ ಮತ್ತೆ ಅದಕ್ಕೆ ಮುಚ್ಕೊಂಬಂತ ಕೆಲಸ ಮಾಡ್ತಾರಂತಂದೇಳಿ ನಾವು ಸ್ಪಷ್ಟವಾಗಿ ಅದರಲ್ಲಿ ಬರೆದಿದ್ದೇವೆ. ಸಂಪೂರ್ಣ ಬೀದರ್ ಜಿಲ್ಲೆಯಲ್ಲಿ ಆಗಿರತಕ್ಕಂತಹ ಅವ್ಯವಹಾರದ ಬಗ್ಗೆ ತನಿಖೆ ಮಾಡಬೇಕು. ಅದು ನಮ್ಮ KRS ಪಕ್ಷದ ಪದಾಧಿಕಾರಿಗಳು ಹಾಗೂ ಸೈನಿಕರಂದ್ರ ಜೊತೆ ಇರ್ತೇವೆ ಅಂತಂದು ಹೇಳಿ ನಾವು ಕೊಟ್ಟಿದ್ದೇವೆ. ಈಗ ಅವರು ಯಾವ ರೀತಿ ಏನಾದರೂ ತನಿಖೆ ಮಾಡ್ತಾರೆ ಅಂತ ಅಂಬಂಥದ್ದು ಏನಾದ್ರು ನಾವು ಕಾದು ನೋಡಬೇಕಾಗ್ಯದ.
ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಾನು. ಇಲ್ಲಿ ಏನು ಅಲಿಯಾಬಾದ್ ಬಲ್ಲಿ ಇರ್ತಕ್ಕಂತಹ 137 ಸರ್ವೆ ನಂಬರು, ಅದರಲ್ಲಿ 67 ಎಕರೆ ಅರಣ್ಯ ಇಲಾಖೆ ಜಮೀನಿದ್ದು, ಅದರಲ್ಲಿ ಅಂತಂದ್ರೆ ನಾವು ಸಂಪೂರ್ಣ ಮರಗಳು ಹಚ್ಚಿಕ್ಕಿದ್ದೇವೆ ಅಂತಂದು ಹೇಳಿ, ಅಲ್ಲಿ ಕೂಡ ಏನಂತಂದ್ರೆ ಇವರು ಎಷ್ಟೋ ಗಾರಿಗಳು ಏನಂತಂದ್ರೆ ಕೆದರಿ ಇಕ್ಕಿದ್ದಾರೆ. ಆ ಗಾರಿಗಳು ನೋಡಿದಾಗ ಅವು 1 ಬೈ 1 ಗಾರಿಗಳು ಇರಲಿಲ್ಲ. ಮತ್ತೆ ಇವರು ಅದರ ಎಸ್ಟಿಮೇಟ್ ಪ್ರಕಾರ ಬಂಧುಗಳೇ, ಏನು ಈಗ ಉದಾಹರಣೆ ನಾನು ನಿಮಗೆ ಅಲಿಯಾಬಾದ್, ನಮ್ಮ ಬೀದರ್ ತಾಲೂಕಿನಲ್ಲಿರ್ತಕ್ಕಂಥ ಅಲಿಯಾಬಾದ್ ಗ್ರಾಮದಲ್ಲಿ 137ನೇ ಸರ್ವೆ ನಂಬರ್ ನಲ್ಲಿ ಏನಂತಾರೆ 67 ಎಕರೆ ಅರಣ್ಯ ಭೂಮಿಯಲ್ಲಿ 20 ಹೆಕ್ಟೇರ್ ಏನಂತಾರೆ ಇವರು ಮರಗಳು ಹಚ್ಚೇನಂತಂದ್ರೆ ಹಣ ಲೂಟಿ ಮಾಡ್ಕೊಂಡಿದ್ದಾರೆ. ಮತ್ತು ಅದರ ಮೇಂಟೆನೆನ್ಸ್ ಕೂಡ ಏನಂದ್ರೆ ಇವರು ತೆಗೆದುಕೊಳ್ತಾ ಇದ್ದಾರೆ. ಅಲ್ಲಿ ನಾವು ಸ್ಥಳದಲ್ಲಿ ಹೋಗಿ ನಮ್ಮ ಪಕ್ಷದಿಂದ ಲೈವ್ ಕೂಡ ಮಾಡಿದ್ದೇವೆ. ಅಲ್ಲಿ ಏನಂತಂದ್ರೆ ನೋಡಿದಾಗ ಮರಗಳು ಹಚ್ಚಿರುವುದು ಕಂಡು ಬಂದಿಲ್ಲ. ಒಂದು ಸುಮಾರು 10% ಅಥವಾ 20%ಕ್ಕಿಂತ ಜಾಸ್ತಿ ಏನಂದ್ರೆ ಮರಗಳು ನಮಗೆ ಕಂಡು ಬಂದಿಲ್ಲ. ಅದು ಕೂಡ ತಾವು ಲೈವ್ನಲ್ಲಿ ನೋಡಿದಿರಿ ಅಂತಂದು ನಾನು ಹೇಳ್ಕೊತೀನಿ. ಈ ರೀತಿ ಏನು ಬೀದರ್ ಪಕ್ಕದಲ್ಲೇ ಇರ್ತಕ್ಕಂತಹ ಒಂದು 6 ಕಿಲೋಮೀಟರ್ ಆಗಲ್ಲ ಬೀದರಿಂದ, ಇವ್ರ ಕಚೇರಿಯಿಂದ, ಮುಖ್ಯ ಕಚೇರಿಯಿಂದ 6 ಕಿಲೋಮೀಟರ್ ಆಗಲ್ಲ. ಅದರ ಹತ್ತಿರನೇ ಈ ರೀತಿ ಲೂಟಿ ನಡೀತಾ ಇದ್ದಾಗ ಇಲ್ಲಿರ್ತಕ್ಕಂಥ ಮೇಲಧಿಕಾರಿಗಳು ಅರಣ್ಯ ಇಲಾಖೆದು ಏನು ಇವ್ರು ಮಾಡ್ತಾ ಇದ್ದಾರೆ ಅಂತ ನಮಗೆ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಏನು ಅವ್ಯವಹಾರ ಮಾಡ್ತಕ್ಕಂಥ ಏನು ಅವ್ರ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಅಥವಾ ಅವ್ರ ಡಿಪಾರ್ಟ್ಮೆಂಟ್ ಕೆಳಗಿನ ಹಂತದ ಅಧಿಕಾರಿಗಳಿಂದ ಮಾಡಿಸಿದಾರೆ ಗೊತ್ತಿಲ್ಲ. ಅದರಲ್ಲಿ ಕೂಡ ಏನಂತಾರೆ ಮೇಲಧಿಕಾರಿಗಳೇನ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇರ್ತಾರೆ, ಇವ್ರದ್ದು ಕೂಡ ಪಾಲು ಇದ್ದಿರೋದ್ರಿಂದ ಇವ್ರೇನಂತಾರೆ ಅದಕ್ಕೆ ತನಿಖೆ ಮಾಡಲ್ಲ, ಏನು ಬೇಕಾಗಿದ್ದು ಮಾಡ್ಕೊಲ್ಲ ಅಂತಂದು ಇವ್ರು ಕುಂತಾರ ಅಂತಂದ್ರೆ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಏನಂತಂದ್ರೆ ಇದು ಸಂಪೂರ್ಣವಾಗಿ ತನಿಖೆ ಮಾಡಬೇಕು. ತನಿಖೆ ಒಂದೇಳೆ ಮಾಡಲಿಲ್ಲ ಅಂತಂದಾಗ ನಾವು ಈ ಬೀದರ್ ಜಿಲ್ಲೆಯಲ್ಲಿ ಉಗ್ರವಾದ ನಮ್ಮ ಪಕ್ಷದಿಂದ ಹೋರಾಟ ಮಾಡ್ತೇವೆ. ಮತ್ತು ಅದ್ರಾಗ ಇರ್ತಕ್ಕಂಥ ತಪ್ಪಿತಸ್ಥರು ಏನಿರ್ತಾರ ಅವ್ರ ವಿರುದ್ಧ ಏನಂತಂದ್ರೆ ಅವ್ರಿಗೆ ವಜಾಗೊಳಿಸಿ ಅವ್ರ ಮೇಲೆ ಕಾನೂನು ಪ್ರಕಾರ ಏನಂತಂದ್ರೆ ಪ್ರಕರಣ ದಾಖಲಿಸಬೇಕು. ಇಲ್ಲ ಹೋದ್ರೆ ಅಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ, ನಮ್ಮ KRS ಪಕ್ಷದ ವತಿಯಿಂದ ಉಗ್ರವಾದ ಹೋರಾಟ ಏನಂತ ನಾವು ಹಮ್ಮಿಕೊಳ್ತೇವೆ ಅಂತಂದು ಹೇಳ್ತಾ ಇದ್ದೀವಿ. ಮಾನ್ಯ ಅರಣ್ಯ ಇಲಾಖೆಯ ಮಂತ್ರಿಗಳೇ, ತಮಗೂ ಕೂಡ ಅಂದ್ರೆ ನಮ್ದೊಂದು ಮನವಿ.
ರೈಟ್.